ಆತ್ಮೀಯರೇ, Bhashamandira ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮನೆ ಮನಗಳಲ್ಲಿ ಸಂತಸ ನೆಲೆಸಲಿ, ಕನಸನ್ನು ನನಸು ಮಾಡಲಿ, ರಮ್ಯತೆಯು ಮನದಲ್ಲಿ ಮೂಡಲಿ, ಸಂಭ್ರಮವು ಸದಾ ಇರಲಿ, ಕ್ರಾಂತಿಯ ಸೆಲೆಯಲಿ ಹೊಸತನ ನೆಲೆಯಾಗಲಿ, ತಿಳಿಗೊಳದಂತೆ ಮನಸ್ಸು ಮಧುರವಾಗಲಿ. Bhashamandiraದ ವೀಕ್ಷಕರೆಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಈ ಶುಭ ಸಂದರ್ಭದಲ್ಲಿ ಹೊಸ ಕನಸನ್ನು ಹೊತ್ತಿರುವಂತಹ ನಮ್ಮ 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈ ವರ್ಷದ ಮೌಲ್ಯಾಂಕನ ಪರೀಕ್ಷೆ SSLC ಮಾದರಿಯಲ್ಲಿ ಇರುವುದರಿಂದ ಅವರಿಗೆ ಉಪಯೋಗವಾಗಲೆಂದು, ಅದರಲ್ಲೂ ಪ್ರಥಮ ಭಾಷಾ ಕನ್ನಡದ ವಿದ್ಯಾರ್ಥಿಗಳಿಗೆ ಉಪಯೋಗವಾಗಲಿ ಅಂತೇಳಿ ಇವತ್ತಿನ ವಿಡಿಯೋ ತರಗತಿಯಲ್ಲಿ ನಾವು ಒಂದು ಮೊದಲ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ವಿಶ್ಲೇಷಣಾ ಸಹಿತವಾದಂತಹ ಉತ್ತರ ಸಹಿತವಾಗಿ ಬಿಡುಗಡೆಯನ್ನ ಮಾಡ್ತಾ ಇದ್ದೀವಿ. ಅದರ ಪ್ರಯೋಜನವನ್ನು ನಮ್ಮ ವಿದ್ಯಾರ್ಥಿಗಳೆಲ್ಲರೂ ಪಡ್ಕೊಳ್ಳಿ ಅನ್ನುವಂತ ಉದ್ದೇಶದಿಂದ. ಹಾಗಾದ್ರೆ ತಡ ಏಕೆ, ನಮ್ಮ ಚಿತ್ತ ಪ್ರಶ್ನೆ ಪತ್ರಿಕೆಯತ್ತ. ಮಾದರಿ ಪ್ರಶ್ನೆ ಪತ್ರಿಕೆ 1 2024, ತರಗತಿ 9, ವಿಷಯ ಪ್ರಥಮ ಭಾಷಾ ಕನ್ನಡ. ವಿದ್ಯಾರ್ಥಿಗಳೇ, ನೀವು 100 ಅಂಕದ ಪ್ರಶ್ನೆಯನ್ನ ಬರಿತೀರಾ. ಹಾಗಾದ್ರೆ ಮೊದಲನೇ ಪ್ರಶ್ನೆ ಮೇನ್ ಹೇಗಿರುತ್ತೆ? ಕೆಲವರಿಗೆ ಗೊತ್ತಿರುತ್ತೆ, 100 ಅಂಕದ ಪ್ರಶ್ನೆಗಳನ್ನ ಪ್ರಶ್ನೆಗೆ ಪತ್ರಿಕೆಯನ್ನ ಬರ್ದಿರ್ತೀರಲ್ವಾ, ನಿಮ್ಗೆ ಗೊತ್ತಿರುತ್ತೆ. ಆದ್ರೂ ಇನ್ನೊಂದ್ಸರಿ ಅದ್ರ ಬಗ್ಗೆ ಹೇಳ್ತೀನಿ. ಮೊದಲನೇ ಪ್ರಶ್ನೆ ನಮ್ಗೆ ಏನಾಗಿರುತ್ತೆ, MCQ ಅಥವಾ ಬಹು ಆಯ್ಕೆ ಪ್ರಶ್ನೆ ಆಗಿರುತ್ತೆ. ಇಲ್ಲಿ 6 ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ವ್ಯಾಕರಣಾಂಶದ ಪ್ರಶ್ನೆ ಆಗಿರುತ್ತೆ. ಒಂದೊಂದು ಪ್ರಶ್ನೆಗಳಿಗೂ ಸಹ ಒಂದೊಂದು ಅಂಕ ಇರುವಂತದ್ದು. ಇದ್ರ ಹೆಡ್ಡಿಂಗ್ ಹೇಗಿರುತ್ತೆ? ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಆಯ್ಕೆಗಳನ್ನ ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಇದೆ. ಹಾಗಾದ್ರೆ ಮೊದಲನೇ ಪ್ರಶ್ನೆ ಯಾವ್ದಾಗಿದೆ ಇಲ್ಲಿ? ವರ್ಣಮಾಲೆ ಬಗ್ಗೆ ಕೇಳಿದ್ದಾರೆ ನೋಡಿ. ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಅನುನಾಸಿಕ ಅಕ್ಷರಗಳು ಅಂತ ಕೇಳಿದ್ದಾರೆ. ಅನುನಾಸಿಕ ಅಕ್ಷರಗಳು ಯಾವ್ದಾಗಾದ್ರೆ ಞ, ಞ, ಣ, ನ, ಮ ಅಲ್ವಾ? ಹಾಗಾದ್ರೆ ಇಲ್ಲಿ ಒಟ್ಟು ಅನುನಾಸಿಕ ಅಕ್ಷರಗಳು ಎಷ್ಟಿದೆ ಅದರ ಸಂಖ್ಯೆಯನ್ನ ಹೇಳ್ಬೇಕು. ಇಲ್ಲಿ ಸರಿಯಾದ ಉತ್ತರ 5. ಅನುನಾಸಿಕ ಅಕ್ಷರಗಳು ಒಟ್ಟು ಎಷ್ಟಿವೆ? 5 ಇವೆ ಅಲ್ವಾ? ಎರಡನೇ ಪ್ರಶ್ನೆ, ನೀರ್ವನಿ ಇದು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಇದೆ. ನೀರ್ ಪ್ಲಸ್ ಪನಿ ನೀರ್ವನಿ. ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ. ಗುಣಸಂಧಿ, ಆದೇಶ ಸಂಧಿ, ಆಗಮ ಸಂಧಿ, ಲೋಪ ಸಂಧಿ. ಇದು ಕನ್ನಡ ಸಂಧಿ. ಅದರಲ್ಲಿ ಇದು ಯಾವ ಸಂಧಿ? ವ್ಯಂಜನ ಸಂಧಿ. ಹಾಗಾದ್ರೆ ಇದು ಯಾವ ಸಂಧಿ ಆಗ್ಬೋದು ನಮ್ಗೆ ಇಲ್ಲಿ? ಆದೇಶ ಸಂಧಿ. ನೀರ್ ಪ್ಲಸ್ ಪನಿ ನೀರ್ವನಿ. ಇದರ ಉತ್ತರ ಆದೇಶ ಸಂಧಿ ಇಲ್ಲಿ ಸರಿಯಾದಂತಹ ಉತ್ತರ.
ನೆಕ್ಸ್ಟ್ ಕ್ವಶನ್ ನೋಡಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಅಂಶಿ ಸಮಾಸಕ್ಕೆ ಉದಾಹರಣೆ ಯಾವುದಿದೆ ಅಂತ ಕೇಳಿದರೆ ಇಲ್ಲಿ ಮುಂದಲೆ, ಹೆಜ್ಜೇನು, ಇಮ್ಮಡಿ, ಮುಕ್ಕಣ್ಣ ಅಂತ ಇದೆ. ಹಾಗಾದ್ರೆ ಇಲ್ಲಿ ಮುಂದಲೆ ಹೇಗಾಗುತ್ತೆ? ತಲೆಯ ಪ್ಲಸ್ ಮುಂದು, ಮುಂದಲೆ ಅಂಶಾಂಶಿ ಸಂಬಂಧದಿಂದ ಕೂಡಿರುತ್ತೆ ಅಲ್ವಾ ಇದು. ಹಾಗಾದ್ರೆ ಇಲ್ಲಿ ಉತ್ತರ ಯಾವ್ದಂತ ನೋಡೋಣ ನಾವು. ಮುಂದಲೆ ಅನ್ನುವಂಥದ್ದು ಸರಿಯಾದ ಉತ್ತರ. ಇದು ಅಂಶಿ ಸಮಾಸಕ್ಕೆ ಉದಾಹರಣೆಯಾದಂತಹ ಪದ. ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, ಮಲಗು ಪದವು ಈ ವ್ಯಾಕರಣಾಂಶವಾಗಿದೆ ಅಂತ ಹೇಳಿದರೆ ಇಲ್ಲಿ ಸಕರ್ಮಕ, ಧಾತು, ಅಕರ್ಮಕ, ಕ್ರಿಯಾಪದ. ಇಲ್ಲಿ ಕ್ರಿಯಾಪದ ನ, ಧಾತುನ, ಅಕರ್ಮಕನ, ಸಕರ್ಮಕನ ಅಂತ ಕೇಳಿದ್ದಾರೆ. ಆದ್ರೆ ನಮ್ಗೆ ಇಲ್ಲಿ ಡೌಟ್ ಇರೋದು ಯಾವ್ದಿದು? ಸಕರ್ಮಕನ ಅಕರ್ಮಕನ ಅಂತ ಹೇಳಿ ಅಲ್ವಾ. ಸಕರ್ಮಕ ಆದ್ರೆ ಏನ್ ಬರುತ್ತೆ ನಮ್ಗೆ? ಏನನ್ನು ಅನ್ನುವಂಥದ್ದು ಈ ಪ್ರಶ್ನೆಯಲ್ಲಿ ಬರುತ್ತೆ. ಆದ್ರೆ ಇಲ್ಲಿ ನಮ್ಗೆ ಏನನ್ನು ಅನ್ನೋದು ಬರಲ್ಲ. ಇಲ್ಲಿ ಇದು ಅಕರ್ಮಕವಾಗಿದೆ. ಮಲಗು ಅನ್ನುವಂತ ಪದ ಇದು ನಮ್ಗೆ ಅಕರ್ಮಕ. ಆದ್ರಿಂದ ಇಲ್ಲಿ ಉತ್ತರ ಯಾವುದು? ಅಕರ್ಮಕ ಅನ್ನುವಂತ ಉತ್ತರ ಸರಿಯಾದಂತಹ ಉತ್ತರ. ಹಾಗೆ ಐದನೇ ಪ್ರಶ್ನೆ ನೋಡಿ ಇಲ್ಲಿ, ಭೂತಕಾಲ ಸೂಚಕ ಪ್ರತ್ಯಯವಿದಾಗಿದೆ. ಕಾಲಸೂಚಕ ಪ್ರತ್ಯಯಗಳ ಬಗ್ಗೆ ಇಲ್ಲಿ ಕೇಳಿದ್ದಾರೆ. ಭೂತಕಾಲ ಅಂತಂದ್ರೆ ಯಾವುದು? ಆಗಿ ಹೋಗಿರುವಂತದ್ದು. ವರ್ತಮಾನ ಕಾಲ ಅಂತಂದ್ರೆ ಈಗ ಆಗ್ತಾ ಇರುವಂತದ್ದು ಪ್ರೆಸೆಂಟ್ ಆಗಿ. ಭವಿಷ್ಯತ್ ಕಾಲ ಅಂತಂದ್ರೆ ಮುಂದೆ ಆಗುವಂತದ್ದು ಅಲ್ವಾ. ಹಾಗಾದ್ರೆ ಇಲ್ಲಿ ನಮ್ಗೆ ಭೂತಕಾಲ ಆಗಿದೆ ಅಂದ್ರೆ ಇದರ ಕಾಲಸೂಚಕ ಪ್ರತ್ಯಯ ಯಾವ್ದು? ಹಾಗಾದ್ರೆ ಧ ಅನ್ನುವಂಥದ್ದು ಇದರ ಕಾಲಸೂಚಕ ಪ್ರತ್ಯಯ. ಧ ಅನ್ನುವಂಥದ್ದು ಇಲ್ಲಿ ಸರಿಯಾದಂತ ಉತ್ತರ. ಉತ್ತ ಇದು ವರ್ತಮಾನ ಕಾಲ ಸೂಚಕ, ವ ಅಥವಾ ಉ ಅನ್ನುವಂಥದ್ದು ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯವಾಗಿದೆ. ಐದು ಪ್ರಶ್ನೆಗಳನ್ನು ನೋಡಿದ್ದಾಯ್ತು ವಿದ್ಯಾರ್ಥಿಗಳೇ. ಈಗ ಆರನೇ ಪ್ರಶ್ನೆ ನೋಡೋಣವಾ? ಆರನೇ ಪ್ರಶ್ನೆಗೆ ಏನ್ ಕೇಳಿದರೆ, ಹೋದೀತು ಇದು ಈ ಕ್ರಿಯಾಪದವಾಗಿದೆ ಅಂತ ಇದೆ ಇಲ್ಲಿ. ನಿಷೇಧಾರ್ಥಕ, ವಿದ್ಯಾರ್ಥಕ, ಕರ್ಮಣಿ, ಸಂಭವನಾರ್ಥಕ ಅಂತ ಇದೆ ಇಲ್ಲಿ. ಇಲ್ಲಿ ಕರ್ಮಣಿ ಅಂತೂ ಅಲ್ಲ, ನಿಷೇಧಾರ್ಥಕನ, ವಿದ್ಯಾರ್ಥಕನ, ಸಂಭವನಾರ್ಥಕನ ಅಂತ ನಾವು ನೋಡ್ಬೇಕಲ್ವಾ. ನಿಷೇಧಾರ್ಥಕ ಅಂತಂದ್ರೆ ಏನು? ನಿಷೇಧವಾಗಿರುವಂತದ್ದು. ವಿದ್ಯಾರ್ಥಕ ಅಂತಂದ್ರೆ ಆಜ್ಞೆ, ಅಪ್ಪಣೆ ಎಲ್ಲ ಇರುತ್ತೆ. ಹಾಗಾದ್ರೆ ಇಲ್ಲಿ ಇದಾಗಿರ್ಬೋದಾ? ಸಂಭವನಾರ್ಥಕ ಆಗಿರ್ಬೋದಾ? ಹೌದಲ್ವಾ. ಹೋದೀತು ಆದ್ರೂ ಆಗ್ಬೋದು, ಆಗದೆ ಇರ್ಬೋದು ಅನ್ನುವಂಥದ್ದಲ್ವಾ ಇಲ್ಲಿ ಹೇಳುವಂಥದ್ದು. ಹೋದೀತು. ನಿಷೇಧಾರ್ಥಕ ಅಂದ್ರೆ ಏನಾಗುತ್ತೆ? ಹೋಗದು, ಆ ರೀತಿ. ವಿದ್ಯಾರ್ಥಕ ಹೋಗಲಿ ಅನ್ನೋ ರೀತಿ ಆಗತ್ತೆ. ಆದ್ರಿಂದ ಇಲ್ಲಿ ಸರಿಯಾದಂತ ಉತ್ತರ ಸಂಭವನಾರ್ಥಕ. ಈಗ ನಾವು ಆರು ಪ್ರಶ್ನೆಗಳನ್ನು ಇಲ್ಲಿ ನೋಡಿದ್ದಾಯ್ತು. ಈಗ ಎರಡನೇ ಮೇನಲ್ಲಿ ನೋಡ್ತಾ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದ ಬರೆಯಿರಿ ಅಂತ ಇದೆ. ಅಂದ್ರೆ ಅನಾಲಜಿ ಕ್ವಶನ್ ಇದು. ಇಲ್ಲಿ 4 ಪ್ರಶ್ನೆ ಇರುತ್ತೆ, ಒಂದೊಂದು ಅಂಕದ ಪ್ರಶ್ನೆಗಳು. ಇದು ಸಹ ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಿರುವಂತದ್ದೇ ಇರುವಂತದ್ದು. ಮೊದಲನೇ ಪ್ರಶ್ನೆ ಯಾವ್ದಿಲ್ಲಿ? ಧ್ವನಿ, ದನಿ ಅಂದ್ರೆ ಯುಗ, ಜುಗ. ಪತ್ರ, ಎಲೆ, ಚಕ್ಕಡಿ, ಎತ್ತಿನ ಗಾಡಿ. ಇಲ್ಲಿ ಇದು ತತ್ಸಮ ತದ್ಭವದ ಇಲ್ಲಿ ಮೀನಿಂಗ್ ಅನ್ನು ಕೇಳಿದ್ದಾರೆ. ಇಲ್ಲಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥದ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಪ್ರಥಮ, ಕರ್ತಾರ್ಥ, ಸಪ್ತಮಿ, ಅಧಿಕರಣ. ಪೊಗಳು, ತೆಗಳು, ಕಾರ್ಮುಗಿಲ್, ಇದು ಕಾರ್ಮುಗಿಲ್, ಇಲ್ಲಿ ಬೆಳ್ಮುಗಿಲ್.
ಇದಿಷ್ಟು ಪ್ರಶ್ನೆಗಳು ಸಂಬಂಧೀಕರಿಸೋದಾಯ್ತು. ಈಗ ಮುಂದಿನ ಭಾಗದಲ್ಲಿ ನಾವು ಒಂದು ವಾಕ್ಯದ 7 ಪ್ರಶ್ನೆಗಳನ್ನ ನೋಡ್ತೀವಿ. 7 ಪ್ರಶ್ನೆನಲ್ಲಿ 4 ಪ್ರಶ್ನೆ ನಮ್ಗೆ ಪಾಠದಿಂದ ಬಂದಿರುತ್ತೆ, 2 ಪ್ರಶ್ನೆ ಪದ್ಯ ಭಾಗದಿಂದ ಬಂದಿರುತ್ತೆ, 1 ಪ್ರಶ್ನೆ ಪೂರಕ ಅಧ್ಯಯನದಿಂದ ನಮ್ಗೆ ಬಂದಿರುವಂತದ್ದು. ಒಟ್ಟು 7 ಅಂಕಗಳನ್ನ ನಾವಿಲ್ಲಿ ಪಡಿತೀವಿ. ಹಾಗಾದ್ರೆ 11ನೇ ಪ್ರಶ್ನೆ ಯಾವುದು? ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ನಿಲ್ಲುವವನು ಯಾರು ಅಂತ ಇದೆ. ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ನಿಲ್ಲುವವನು ಪಂಡಿತನು. ಹಾಗೆ 12ನೇ ಪ್ರಶ್ನೆ ನೋಡಿ, ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ? ಜಯಪುರದ ಜನರಿಗೆ ಕೆಂಪು, ಕಿತ್ತಳೆ, ಹಳದಿ ಬಣ್ಣಗಳೆಂದರೆ ತುಂಬಾ ಇಷ್ಟ. ಹಾಗೆ 13ನೇ ಪ್ರಶ್ನೆ, ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತದೆ ಅಂತ ಕೇಳಿದರೆ ಇಲ್ಲಿ ಅವರ ಜನ್ಮದಿನವನ್ನ ರಾಷ್ಟ್ರೀಯ ಶಿಕ್ಷಕರ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಹಾಗೆ ಇಲ್ಲಿ 14ನೇ ಪ್ರಶ್ನೆ, ವೀರಗಾಸೆಯಲ್ಲಿ ಬಳಸುವ ವಾದ್ಯಗಳು ಯಾವುದು ಅಂತ ಇದೆ. ತಾಳ, ಶ್ರುತಿ, ಚಮಾಳ, ಓಲಗ, ಕರಡೆಯು ವೀರಗಾಸೆಯಲ್ಲಿ ಬಳಸುವಂತಹ ವಾದ್ಯಗಳು. ಹಾಗೆ 15ನೇ ಪ್ರಶ್ನೆ, ಕಾನನದ ಹಕ್ಕಿ ಏನು ಮಾಡುತ್ತಿವೆ? ಕಾನನದ ಹಕ್ಕಿಗಳು ಹಣ್ಣೆಲೆಗಳು ಉದುರುತಿಹ ಬರಲು ಮರಗಳ ನೀರಿ ಕಣ್ಣೀರನ್ನು ಸುರಿಸುತ್ತಿದೆ ಅಂತ ಇಲ್ಲಿದೆ. ಆಯ್ತಾ? ಹಾಗೆ 16ನೇ ಪ್ರಶ್ನೆ, ಸತ್ತಿಗೆಯು ಯಾವಾಗ ದೈವ ಸ್ವರೂಪ ಎಂದು ಹರಿಶ್ಚಂದ್ರನು ಹೇಳುತ್ತಾನೆ? ಸತ್ತಿಗೆಯು ಪಟ್ಟವನ್ನು ಕಟ್ಟುವಾಗ ದೇವರೆಂದು ಪೂಜಿಸುವುದರಿಂದ ದೈವ ಸ್ವರೂಪವೆಂದು ಹೇಳುತ್ತಾನೆ. ಇದು ಯಾವ್ಯಾವ ಪಾಠ ಅನ್ನೋದು ಗೊತ್ತಿದೆ ಅಲ್ವಾ ಮಕ್ಕಳ ನಿಮ್ಗೆ? ಪಾಠ ಪದ್ಯ ಯಾವ್ದು ಅಂತೇಳಿ ಈಗ ಆಲ್ಮೋಸ್ಟ್ ಆಲ್ ಆಗಿರುತ್ತೆ ನಿಮ್ಗೆ. ಇನ್ನು ಒಂದು ಪದ್ಯ ಪಾಠ ಆತರ ಇರುತ್ತಷ್ಟೇ. ಜಗದಲ್ಲಿ ಎಂತಹ ಜನರಿರುವರು? ಜಗದಲ್ಲಿ ಮೂಡಿದ ರೆಕ್ಕೆಗಳನ್ನು ಮುರಿಯುವ ಜನರಿರುವರು. ಇದಿಷ್ಟು ನಮ್ಗೆ ಒಂದು ಅಂಕದ ಪ್ರಶ್ನೆಗಳು. ಈಗ 3-4 ಅಂಕದ ಪ್ರಶ್ನೆಗಳನ್ನ ಮಾತ್ರ ಓದ್ತೀನಿ. ಉತ್ತರ ಇಲ್ಲಿದೆ, ನೀವು ನೋಡ್ಕೋಬಹುದು. ಇಲ್ಲಿ 10 ಪ್ರಶ್ನೆಗಳಿರ್ತವೆ, ಎರಡೆರಡು ಅಂಕಗಳಿರ್ತವೆ. 10 ಪ್ರಶ್ನೆಯಲ್ಲಿ 4 ಪ್ರಶ್ನೆ ಗದ್ಯದಿಂದ ಇರುತ್ತೆ, 2 ಪ್ರಶ್ನೆ ಪದ್ಯದಿಂದ ಇರುತ್ತೆ, ಇನ್ನು 4 ಪ್ರಶ್ನೆ ಪೂರಕ ಅಧ್ಯಯನದಿಂದ ಇರುತ್ತೆ. ಇದು SSLC ಮಾದರಿಯಲ್ಲಿ ಇದೇ ರೀತಿ ಇರುವಂತದ್ದು. ಹಾಗಾದ್ರೆ ಪ್ರಶ್ನೆಗಳನ್ನು ಓದ್ತಾ ಹೋಗ್ತೀನಿ, ಯಾವ ಪಾಠದಿಂದ ಅಂತ ಹೇಳಿ ನೀವು ಉತ್ತರಗಳನ್ನ ಇಲ್ಲಿ ನೋಡ್ಕೋಬಹುದು. ಈ ಸ್ಲೈಡ್ಸ್ ಅಲ್ಲಿ ನೋಡ್ತಾ ಹೋಗಿ. ರಾಜ್ಯದ ಅಮಾತ್ಯರಲ್ಲಿ ಯಾವ ಗುಣಗಳಿರಬೇಕು ಅಂತ ಹೇಳಿದ್ರೆ ಇದು ಮೊದಲನೇ ಪಾಠದಿಂದ ಬಂದಿರುವಂತದ್ದು. 19ನೇ ಪ್ರಶ್ನೆ, ಬೆಡಗಿನ ತಾಣ ಜಯಪುರದಿಂದ ಬಂದಿರುವಂತದ್ದು, ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನು ವಿವರಿಸಿ. ಹಾಗೆ 20ನೇ ಪ್ರಶ್ನೆ, ನಾ ಕಂಡಂತೆ ಅಥವಾ ನಾನು ಕಂಡಂತೆ ಡಾಕ್ಟರ್ BGL ಸ್ವಾಮಿ ಅವರ ಬಗ್ಗೆ ಬಂದಿರುವಂತಹ ಪ್ರಶ್ನೆ ಅವರ ಪಾಠದಿಂದ, ಸ್ವಾಮಿಯವರ ಸಂಶೋಧನೆಯ ಆಸಕ್ತಿ ಹೇಗಿತ್ತು ಅಂತೇಳಿ.
ಹಾಗೆ 21ನೇ ಪ್ರಶ್ನೆ, ವೀರಗಾಸೆ ಕುಣಿತದ ವೇಷಭೂಷಣಗಳು ಹೇಗಿರುತ್ತವೆ ವಿವರಿಸಿ. ಇದು ಜನಪದ ಕಲೆಗಳ ವೈಭವ ಪಾಠದಿಂದ ಬಂದಿರುವಂತಹ ಪ್ರಶ್ನೆ. ವೀರಗಾಸೆ ಕುಣಿತದವರ ವೇಷಭೂಷಣ ಯಾವ ರೀತಿ ಇರುತ್ತೆ, ಏನೇನು ಆಭರಣಗಳನ್ನು ಅವ್ರು ಧರಿಸಿರ್ತಾರೆ, ಯಾವ ರೀತಿ ಬಟ್ಟೆಯನ್ನು ಧರಿಸಿರ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಕೊಟ್ಟಿರುವಂತದ್ದು. ಹಾಗೆ 22ನೇ ಪ್ರಶ್ನೆ ನೋಡಿ, ಕನ್ನಡಿಗರ ವಿಶೇಷತೆಯನ್ನು ಶ್ರೀ ವಿಜಯ ಹೇಗೆ ಸಾರಿದ್ದಾನೆ ಅನ್ನುವಂಥದ್ದು. ಇದು ಕನ್ನಡ ನಾಡು ನುಡಿ ಪದ್ಯದಿಂದ ಬಂದಿರುವಂತಹ ಪ್ರಶ್ನೆ. ಹಾಗೆ 23ನೇ ಪ್ರಶ್ನೆ, ಹೇಮಂತನು ಬಂದಿಳಿದಾಗ ಲೋಕದ ಪರಿಸ್ಥಿತಿ ಹೇಗಿತ್ತು? ಹೇಮಂತ ಅನ್ನುವಂತ ಪದ್ಯದಿಂದ ಡಾಕ್ಟರ್ SV Parameshwar ಭಟ್ರು ಬರೆದಿರುವಂತಹ ಪದ್ಯ ಇದು. ಹಾಗೆ ನೆಕ್ಸ್ಟ್ ನೋಡಿ, ನಮ್ಗೆ ಪೂರಕ ಅಧ್ಯಯನದಿಂದ ಬಂದಿದೆ, ಪಂಡರಿಬಾಯಿ ನಾಟಕ ರಂಗಕ್ಕೆ ಪ್ರವೇಶಿಸಬೇಕಾಗಿ ಬಂದದ್ದು ಯಾಕೆ ಅಂತೇಳಿ. ಇದು ಗುಣಸಾಗರಿ ಪಂಡರಿಬಾಯಿ ಪಾಠದಿಂದ ಬಂದಿರುವಂತದ್ದು. ಹಾಗೆ 25ನೇ ಪ್ರಶ್ನೆ, ಲಾಂಚು ಬರುವವರೆಗೆ ಹೊತ್ತು ಕಳೆಯಲು ಏನೆಲ್ಲ ಚಟುವಟಿಕೆಗಳನ್ನು ಮಾಡಬಹುದು ಅಂತೇಳಿ ಇಲ್ಲಿರುವಂತಹ ಪ್ರಶ್ನೆ. ಇದು ಹೊಳೆ ಬಾಗಿಲು ಅನ್ನುವಂತಹ ಪೂರಕ ಅಧ್ಯಯನದಿಂದ ಬಂದಿರುವಂಥದ್ದು. ಹಾಗೆ 26ನೇ ಪ್ರಶ್ನೆ, ನನ್ನಾಸೆ ಕವನದಲ್ಲಿ ಕವಯತ್ರಿಯವರ ಆಸೆಗಳೇನು? ಇದು ನನ್ನಾಸೆ ಕವನ, ಇಂದುಮತಿ ಲಮಾಣಿಯವರು ಬರೆದಿರುವಂಥದ್ದು. 27ನೇ ಪ್ರಶ್ನೆ, ದುರ್ಗಪ್ಪನು ಶಂಕರಣ್ಣನಿಗೆ ಕುಲದ ಬಗೆಗೆ ಹೇಳಿದ ನೀತಿ ಮಾತುಗಳಾವುವು ಅನ್ನುವಂಥದ್ದು. ಉರಿದ ಬದುಕು ಅನ್ನುವಂಥ ಪಾಠದಿಂದ ಪೂರಕ ಅಧ್ಯಯನದಿಂದ ಬಂದಿರುವಂಥದ್ದು. ಒಟ್ಟು 27 ಪ್ರಶ್ನೆಗಳನ್ನ ನಾವಿಲ್ಲಿ ನೋಡಿದ್ವಿ. ಮುಂದಿನ ಭಾಗದ ಪ್ರಶ್ನೆ 3 ಅಂಕದ ಪ್ರಶ್ನೆ ಬರ್ತವೆ. 3 ಅಂಕದ ಪ್ರಶ್ನೆಯಲ್ಲಿ ಮೊದಲನೇದಾಗಿ ಕವಿ ಪರಿಚಯದ ಪ್ರಶ್ನೆ, ಅವರ ಸ್ಥಳ, ಕಾಲ ಮತ್ತು ಕೃತಿ ಪ್ರಶಸ್ತಿಗಳನ್ನ ವಾಕ್ಯ ರೂಪದಲ್ಲಿ ಬರೆಯುವಂಥದ್ದು. ಒಬ್ಬರು ಕವಿ ಒಬ್ಬರು ಲೇಖಕರ ಪ್ರಶ್ನೆಯನ್ನ ಕೇಳುವಂಥದ್ದು, ಅವರ ಬಗ್ಗೆ ಬರೆಯುವಂಥದ್ದು. ಇಲ್ಲಿ ನಾವು ಕೇಳಿರುವಂತಹ ಪ್ರಶ್ನೆ SL Bhyrappa. SL Bhyrappa ಅವರು ಬರೆದಂತಹ ಪಾಠ ಯಾವುದು? ನಾಕಂಡಂತೆ. ಡಾಕ್ಟರ್ BGL ಸ್ವಾಮಿ ಅವರ ಪಾಠವನ್ನು ಅವರು ಬರೆದಿದ್ದಾರೆ. ಅವರ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಗಳ ಬಗ್ಗೆ ಬರೆಯುವಂಥದ್ದು. ಹಾಗೆ 29ನೇ ಪ್ರಶ್ನೆ, ರತ್ನಾಕರ ವರ್ಣಿ ಇವರು ಸಿರಿಯ ನಿನ್ನೇನ ಬಣ್ಣಿಪೆನು ಎನ್ನುವಂತಹ ಪದ್ಯವನ್ನು ರಚಿಸಿರುವಂತವರು, ಇವರ ಬಗ್ಗೆ, ಇವರು ಬರೆದಿರುವಂತಹ ಕೃತಿ ಯಾವುದು, ಇದನ್ನೆಲ್ಲ ಹೇಳುವಂಥದ್ದು. ಹಾಗೆಯೇ ಮುಂದಿನ ಭಾಗದ ಪ್ರಶ್ನೆ ನಮ್ಗೆ 3 ಅಂಕದ ಪ್ರಶ್ನೆಯಲ್ಲಿ ವ್ಯಾಕರಣಾಂಶದ ಪ್ರಶ್ನೆ ಬರುತ್ತೆ. ಇಲ್ಲಿ ಕಂದ ಪದ್ಯದ ಒಂದು ಪ್ರಶ್ನೆಯನ್ನು ಕೊಟ್ಟಿರುವಂತದ್ದು. ಈ ಕಂದ ಪದ್ಯದ ಪ್ರಶ್ನೆ ಬಲಿಯ ನಿತ್ತೊಡೆ ಮುನಿವೆ ಎಂಬ ಪದ್ಯದಿಂದ ಬಂದಿರುವಂತದ್ದು. ಇಲ್ಲಿ 2 ಸಾಲಿನ ಪದ್ಯವನ್ನು ಕೊಟ್ಟಿರುವಂತದ್ದು. ಕಂದ ಪದ್ಯದಲ್ಲಿ 4 ಸಾಲಿನ ಪದ್ಯ ಇರುತ್ತೆ. ಪರೀಕ್ಷಾ ದೃಷ್ಟಿಯಿಂದ ನಾವೇನ್ ಮಾಡ್ತೀವಿ, 2 ಸಾಲಿನ ಪದ್ಯವನ್ನು ಕೊಟ್ಟಿರ್ತೀವಿ. ಮೊದಲನೇ ಸಾಲಲ್ಲಿ ಇಲ್ಲಿ ಏನಿದೆ, 4 ಮಾತ್ರೆಗಳ 3 ಗಣ ಇದೆ. ಎರಡನೇ ಸಾಲಲ್ಲಿ 4 ಮಾತ್ರೆಗಳ 5 ಗಣ ಇರುವಂತದ್ದು. 4 ಮಾತ್ರೆಗಳು ಇಲ್ಲಿ ಗುರು ಲಘು ಹಾಕಿರೋದನ್ನೆಲ್ಲ ನೋಡ್ತಿರಲ್ವಾ, ನೋಡಿ ಅರ್ಥೈಸ್ಕೊಳ್ಳಿ. ಇದು ಕಂದ ಪದ್ಯ, ಕಂದ ಪದ್ಯ ಅಂತ ಬರಿಬೇಕು. ಈ ತರ ಪ್ರಸ್ತಾರ ಹಾಕಿ ಗಣ ವಿಭಾಗವನ್ನು ಮಾಡಿದಾಗ ನಿಮ್ಗೆ ಇಲ್ಲಿ 3 ಅಂಕ ಸಿಗುವಂಥದ್ದು. ಹಾಗೆ ಮುಂದಿನ ಪ್ರಶ್ನೆ 3 ಅಂಕದ ಪ್ರಶ್ನೆ ಯಾವುದು? ಅಲಂಕಾರದ ಪ್ರಶ್ನೆ ಬಂದಿದೆ ನೋಡಿ. ಇಲ್ಲಿ ಅಲಂಕಾರದ ಪ್ರಶ್ನೆ ಇದೆ. ಸಾವಿತ್ರಿಯ ಮುಖ ಕಮಲದಂತೆ ಅರಳಿತು ಅಂತ ಇದೆ. ಇಲ್ಲಿ ಅಲಂಕಾರದ ಹೆಸರು ಬರಿಬೇಕು. ಇಲ್ಲಿ ನಮ್ಗೆ ಅಂತೆ ಅಂತ ಬಂದಾಗ ಗೊತ್ತಾಗ್ಬಿಡುತ್ತೆ, ಉಪಮಾ ಅಲಂಕಾರ. ಅದರ ಲಕ್ಷಣ ಬರಿಬೇಕು. ಉಪಮೇಯ, ಹೋಲಿಕೆ, ಅವರ್ಣ್ಯ, ಉಪಮಾನ, ಅವರ್ಣ್ಯ, ಹೋಲಿಸ್ಲಿಕ್ಕೆ ಉಪಯೋಗಿಸಿದಂತಹ ವಸ್ತು. ಉಪಮಾವಾಚಕ ಪದ ಅಲ್ಲಿ ಸಂಬಂಧವನ್ನು ಕಲ್ಪಿಸಿ ಹೇಳುವಂಥದ್ದು ಅಂತೆ. ಸಮಾನ ಧರ್ಮ ಅಂದ್ರೆ ಇಲ್ಲಿ ಕ್ರಿಯೆಯನ್ನು ತೋರಿಸಿ ಹೇಳುವಂಥದ್ದು ಅರಳುವುದು. ಹಾಗೆ ಇಲ್ಲಿ ಸಮನ್ವಯವನ್ನ ಮಾಡುವಂಥದ್ದು. ಇದಕ್ಕೆ 3 ಅಂಕ ಇರುವಂತದ್ದು. ಇದು ಸಹ 3 ಅಂಕದ ಪ್ರಶ್ನೆ. ಸುಲಭವಾಗಿ ಇದನ್ನು ಸಹ ನಾವು ಪಡಿಬಹುದು. ಹಾಗೆ ಮುಂದಿನ ಭಾಗದ ಪ್ರಶ್ನೆ ನೋಡಿ, 3 ಅಂಕದ ಪ್ರಶ್ನೆ ಯಾವ್ದಿದು? ಗಾದೆಯ ಪ್ರಶ್ನೆ. ಇಲ್ಲಿ 2 ಗಾದೆಯನ್ನು ಕೊಟ್ಟಿದ್ದೀವಿ. ಒಂದು ಕೈ ಕೆಸರಾದರೆ ಬಾಯಿ ಮೊಸರು, ಇನ್ನೊಂದು ಮಾಡಿದ್ದುಣ್ಣೋ ಮಹಾರಾಯ. ಇದರಲ್ಲಿ ಯಾವ್ದಾದ್ರೂ ಒಂದು ಗಾದೆಯನ್ನ ವಿಶ್ಲೇಷಣಾ ಸಹಿತವಾಗಿ ಬರಿಬೇಕಾಗತ್ತೆ. ಒಂದು ಗಾದೆಯ ಮಹತ್ವ ಒಂಥರ ಇರುತ್ತೆ, ಹಾಗೆ ಆ ಗಾದೆಯ ಅರ್ಥದ ಬಗ್ಗೆ ಬರಿಬೇಕಾಗಿರುವಂತದ್ದು. ಇಲ್ಲಿ ಉತ್ತರ ಇದೆ. ಮುಂದಿನ ಭಾಗದ ಪ್ರಶ್ನೆ ನೋಡಿ, ನಮ್ಗೆ ಇದು ಸಹ 3 ಅಂಕದ ಪ್ರಶ್ನೆ. ಆದ್ರೆ ಇದು ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯುವಂತಹ ಪ್ರಶ್ನೆ. 3 ಪಾಠದಿಂದ ಬರುವಂತಹ ಪ್ರಶ್ನೆ, ಇನ್ನು 3 ಪದ್ಯದಿಂದ ಬರುವಂತಹ ಪ್ರಶ್ನೆ. ಒಟ್ಟು 6 ಪ್ರಶ್ನೆಗಳು ಬರ್ತವೆ. 3 3 ಅಂಕ ಇರುತ್ತೆ ಇಲ್ಲಿ. ಅದರಲ್ಲಿ ಪ್ರಶ್ನೆ ಬಂದಾಗ ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯವನ್ನ ಸಹ ಬರಿಬೇಕಾಗತ್ತೆ. ಇಲ್ಲಿ ಮೊದಲನೇ ಪ್ರಶ್ನೆ, ತಲಕಾಡುಗೊಂಡನಿಗೆ ಜಯವಾಗಲಿ, ಇದು ಪ್ರಜಾನಿಷ್ಠೆ ಎನ್ನುವಂತಹ ಪಾಠದಿಂದ ಬಂದಿರುವಂತದ್ದು. ಹಾಗೆ ಮುಂದಿನ ಪ್ರಶ್ನೆ, ಈ ಸಲ ಸಮುದ್ರದಲ್ಲಿ ಅವರನ್ನು ಗೆಲ್ಲುವುದು ಕಷ್ಟ ಸಾಧ್ಯ, ಇದು ಚೆನ್ನಭೈರಾದೇವಿಯ ಪಾಠದಿಂದ ಬಂದಿರುವಂತದ್ದು. ಹಾಗೆ ನೀನ್ ಅತ್ಯಂತ ಕರುಣಿ, ಇದು ಹರಲೀಲೆ ಅನ್ನುವಂತಹ ಪಾಠದಿಂದ ಬಂದಿದೆ. ಮುಂದಿನ ಭಾಗದ ಪ್ರಶ್ನೆ ನೋಡಿ, ಇಲ್ಲಿ ಪದ್ಯದಿಂದ ಬಂದಿರುವಂತದ್ದು. ಜಡ ನಿದ್ರೆ ಸಿಡಿದಿದ್ದು ವೀರಾಟ ಹಾಸದಲ್ಲಿ ಭಾನುಭೂವಿ ಬೆಳಗಬೇಕು, ಇದು ಹೊಸ ಹಾಡು ಪದ್ಯದು. ಇದನ್ನು ಬರೆದಿರುವಂತವರು ಕಯ್ಯಾರ ಕಿಞ್ಞಣ್ಣ ರೈ ಅವರು. ಹಾಗೆ ಇನ್ನೊಂದು ನೋಡಿ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ, ಇದು ಪಾರಿವಾಳ ಪದ್ಯದಿಂದ ಬಂದಿರುವಂತದ್ದು. ನೆಕ್ಸ್ಟ್ 38ನೇ ಪ್ರಶ್ನೆ ನೋಡಿ, ಕಳಿದ ಸಿಗುರಿನ ಕಬ್ಬಿನಂದದಿ, ಇದು ಸಹ ಕನ್ನಡ ನಾಡು ನುಡಿ ಪದ್ಯದಲ್ಲಿ ಬಂದಿರುವಂತದ್ದು. ಒಟ್ಟು ಎಷ್ಟಾಯ್ತು? 6 ಪ್ರಶ್ನೆಗಳಾಯ್ತಲ್ವಾ? ಮುಂದಿನ ಭಾಗದಿಂದ ನಮ್ಗೆ 4 ಅಂಕದ ಪ್ರಶ್ನೆಗಳು ಬರ್ತಾ ಇದಾವೆ ನೋಡಿ. 4 ಅಂಕದ ಪ್ರಶ್ನೆ ಅಂದ್ರೆ ಯಾವ್ದು? ಇಲ್ಲಿ ಪದ್ಯ ಭಾಗದ ಪ್ರಶ್ನೆಗಳು. ಒಂದೇ ಪದ್ಯದಿಂದ 2 ಪದ್ಯವನ್ನು ಕೇಳುವಂಥದ್ದು, 2 ನುಡಿಯನ್ನು ಕೇಳುವಂಥದ್ದು. ಅದರಲ್ಲಿ ಯಾವ್ದಾದ್ರೂ ಒಂದನ್ನ ಬರಿಬೇಕಾಗತ್ತೆ. ಇಲ್ಲಿ ನಿನ್ನ ಮುತ್ತಿನ ಸತ್ತಿಗೆಯನ್ನಿತ್ತು ಸಲಹು ಅನ್ನುವಂತ ಪದ್ಯದಿಂದ ಒಂದು ಸಂದ ಕಾರಿರುಳು, ಇನ್ನೊಂದು ಬಡತನ ಹೊತ್ತಾನೆ ದೊರಕಿ ಫಲವೇನು ಅನ್ನುವಂತ 2 ಪದ್ಯವನ್ನು ನೀಡಿರುವಂತದ್ದು. ಯಾವ್ದಾದ್ರೂ ಒಂದನ್ನ ಬರಿಬೇಕಾಗತ್ತೆ.
ಮುಂದಿನ ಭಾಗದ ಪ್ರಶ್ನೆ ನೋಡಿ, ಇಲ್ಲಿ ನಮ್ಗೆ 4 ಅಂಕದ ಇನ್ನೊಂದು ಪ್ರಶ್ನೆ ಯಾವ್ದಿದು? ಒಂದು ಪದ್ಯವನ್ನು ಓದ್ಕೊಂಡು ಅದರಲ್ಲಿ ಅಡಕವಾಗಿರುವಂತಹ ಮೌಲ್ಯವನ್ನ ಬರಿಬೇಕು, ಅದರ ಸಾರಾಂಶ, ಮೌಲ್ಯ, ಆಯ್ಕೆಯನ್ನ ಬರಿಬೇಕಾಗತ್ತೆ. ಇಲ್ಲಿ ನಾವು ಬಲಿಯ ನಿತ್ತೊಡೆ ಮುನಿವೆ ಅನ್ನುವಂತ ಒಂದು ಪದ್ಯವನ್ನು ತಗೊಂಡಿದೀವಿ. ಅದ್ರಲ್ಲಿ ಬಂದಿರುವಂತಹ ಸಾರಾಂಶ ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ, ಆಯ್ಕೆ ಯಾವುದು? ಈ ಸಾಲನ್ನು ಜನ್ನ ಕವಿ ರಚಿಸಿರುವ ಯಶೋಧರ ಚರಿತೆ ಎಂಬ ಕೃತಿಯಿಂದ ಆಯ್ದ ಬಲಿಯ ನಿತ್ತೊಡೆ ಮುನಿವೆಂ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ ಅಂತ ಇದೆ. ಆಮೇಲೆ ಈ ಪದ್ಯದ ಸಾರಾಂಶವನ್ನು ಇಲ್ಲಿ ಬರಿಬೇಕಾಗತ್ತೆ. ಈಗ ಮೌಲ್ಯವನ್ನು ನೋಡೋಣ. ಇಲ್ಲಿ ನಿಮ್ಗೆ ಅಭಯರುಚಿ ಅಭಯಮತಿಯರ ಕತೆ ಗೊತ್ತಿದೆ ಅಲ್ವಾ? ಮಾರಿದತ್ತ ರಾಜನ ಬಗ್ಗೆ ಕಥೆಯಲ್ಲೆಲ್ಲ ಪದ್ಯದಲ್ಲಿ ಕೇಳಿದೀರಾ. ಈ ಪ್ಯಾರಾದಲ್ಲಿ ಇದು ಏನ್ ಮೌಲ್ಯ ಕೊಡತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ತಮಗೆ ತೊಂದರೆ ಕೊಟ್ಟಂತಹ ಮಾರಿದತ್ತನಿಗೆ, ತಮಗೆ ಅಂತಂದ್ರೆ ಅಭಯರುಚಿ ಮತ್ತು ಅಭಯಮತಿಯರಿಗೆ ತೊಂದರೆ ಕೊಟ್ಟಂತಹ ಮಾರಿದತ್ತನಿಗೆ ಅಭಯರುಚಿಯು ಅವನ ಪಾಪ ಕರ್ಮಗಳ ಬಗ್ಗೆ ತಿಳಿಸುವುದರ ಜೊತೆಗೆ ಹಿಂಸೆಯಿಂದ ಯಾವ ರೀತಿಯ ಪಾಪವನ್ನು ಅನುಭವಿಸುತ್ತೇವೆ ಎಂಬ ಅರಿವನ್ನು ಮೂಡಿಸುವಂತಹ ಮೌಲ್ಯವನ್ನ ನಾವು ಈ ಪದ್ಯದಲ್ಲಿ ನೋಡಬಹುದು ಅನ್ನೋದು ಈ ಪದ್ಯದ ಒಂದು ಮೌಲ್ಯವಾಗಿದೆ. ಹಾಗೆ ಮುಂದಿನ ಭಾಗದ ಪ್ರಶ್ನೆ ನೋಡಿ, ನಮ್ಗೆ 8-10 ವಾಕ್ಯದ ಪ್ರಶ್ನೆ ಇರುತ್ತೆ. ಇಲ್ಲಿ ಎರಡು ಪ್ರಶ್ನೆಗಳಿರ್ತವೆ, ಒಂದು ಪದ್ಯದಿಂದ ಇನ್ನೊಂದು ಗದ್ಯದಿಂದ ಇರುತ್ತೆ. 4 ಅಂಕ ಇರುತ್ತೆ. ಒಂದೇ ಪದ್ಯದಿಂದ 2 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಒಂದನ್ನು ಬರಿಬೇಕು. ಅದೇ ರೀತಿ ಒಂದೇ ಪಾಠದಿಂದ 2 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಒಂದನ್ನು ಬರಿಬೇಕು. ಇಲ್ಲಿ ಪದ್ಯ ಮತ್ತು ಗದ್ಯದಿಂದ ಎರಡೆರಡು ಪ್ರಶ್ನೆಗಳಿರ್ತವೆ, ಒಂದೇ ಗದ್ಯ ಪದ್ಯದಿಂದ ಒಂದೊಂದನ್ನ ಬರಿಬೇಕಾಗುತ್ತೆ. ಅಥವಾ ಅಂತ ಇರುತ್ತಲ್ವಾ, ಹಾಗೇನೆ ಇಲ್ಲಿ ನೋಡಿ, ಇದು ಪಾಠದ್ದಾಯ್ತು. ಇದು ಯಾವ ಪಾಠ? ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್. ಹಾಗೆಯೇ ಪದ್ಯ ಯಾವ್ದ್ರಿಂದ ಬಂದಿದೆ? ತತ್ವ ಪದಗಳು ಪದ್ಯದಿಂದ 2 ಪ್ರಶ್ನೆ ನೋಡ್ತಾ ಇದೀವಿ ಅಲ್ವಾ. ಹೀಗೆ ಮುಂದಿನ ಭಾಗದ ಪ್ರಶ್ನೆ ಯಾವ್ದಿಲ್ಲಿ ನಮ್ಗೆ? ಕೆಳಗಿನ ಗದ್ಯ ಭಾಗವನ್ನ ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಇದೆ. ಇದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದಕ್ಕೆ 2 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಎರಡೆರಡು ಅಂಕ ಇರುತ್ತೆ. ಅದನ್ನು ನೋಡಿ ಯಾವ್ದಾದ್ರು ಒಂದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ, ಅದನ್ನು ನೋಡಿ ಅಲ್ಲಿ ಓದಿ ಉತ್ತರವನ್ನು ಹುಡುಕಿ ಬರಿಬೇಕಾಗತ್ತೆ. ಇಲ್ಲಿ ಒಂದು ಗದ್ಯ ಭಾಗ ಇದೆ, ಇದಕ್ಕೆ 2 ಪ್ರಶ್ನೆ ಇದೆ, ಉತ್ತರವನ್ನ ಹುಡುಕಿ ಬರೆಯುವಂಥದ್ದು. ಹಾಗೆ ಮುಂದಿನ ಭಾಗದ್ದು ನಮ್ಗೆ ಪತ್ರ ಲೇಖನದ ಬಗ್ಗೆ ಒಂದು ಖಾಸಗಿ ಪತ್ರ, ಒಂದು ವ್ಯವಹಾರಿಕ ಪತ್ರವನ್ನು ಕೊಟ್ಟಿರ್ತಾರೆ. ಮೊದಲನೇದಾಗಿ ಇಲ್ಲಿ ನಿಮ್ಮನ್ನು ಮೈಸೂರಿನ ಸಿದ್ಧಾರ್ಥ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಕೆಟ್ಟು ಹೋಗಿರುವ ವಿದ್ಯುತ್ ದೀಪವನ್ನು ಸರಿಪಡಿಸುವಂತೆ ಕೋರಿ KPTCL ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡು ಒಂದು ಪತ್ರವನ್ನು ಬರೆಯಿರಿ ಅಂತ ಇದೆ. ಇನ್ನೊಂದು, ನಿಮ್ಮನ್ನು ಸಾಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಸುಮನಾ ಎಂದು ಭಾವಿಸಿಕೊಂಡು ಬೆಳಗಾವಿಯಲ್ಲಿರುವ ಕೋಟೆ ಬೀದಿಯ ನಿವಾಸಿ ಶಾರದಮ್ಮ ಎಂಬ ಹೆಸರಿನ ತಾಯಿಗೆ ಕ್ಷೇಮ ಸಮಾಚಾರ ತಿಳಿಸಿ ಪತ್ರ ಬರೆಯಿರಿ ಅಂತ ಇದೆ. 2 ಪತ್ರ ಇದೆ ಅಲ್ವಾ. ಇದು ಮೊದಲನೇ ಪತ್ರಕ್ಕೆ, ಇದು ವ್ಯವಹಾರಿಕ ಪತ್ರಕ್ಕೆ ಯಾವ ರೀತಿ ಬರಿಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ವಿಶ್ಲೇಷಣೆ ಇದೆ. ಇಂದ ಇವರಿಗೆ ಮಾನ್ಯರೇ, ದಿನಾಂಕ, ಸ್ಥಳ, ವಿಷಯ, ಇಲ್ಲಿ ವಿಷಯ ಕೋಟಿಯನ್ನು ಬರಿತೀವಿ. ಹಾಗೆ ಧನ್ಯವಾದಗಳೊಂದಿಗೆ ತಮ್ಮ ವಿಶ್ವಾಸಿ. ಅದೇ ರೀತಿಯಲ್ಲಿ ಖಾಸಗಿ ಪತ್ರದಲ್ಲಿ ಇಂದ, ದಿನಾಂಕ, ಮಾತೃಶ್ರೀಯವರಿಗೆ ಯಾಕೆ ಏನು ಅನ್ನೋ ವಿಷಯ ಇಲ್ಲಿದೆ. ಇಂತಿ ನಿಮ್ಮ ಪ್ರೀತಿಯ ಮಗಳು, ಹೊರ ವಿಳಾಸವನ್ನು ಬರಿತೀವಿ. ಇದು 5 ಅಂಕದ ಪ್ರಶ್ನೆ ನಮ್ಗೆ. ಅದೇ ರೀತಿ ಇನ್ನೊಂದು 5 ಅಂಕದ ಪ್ರಶ್ನೆ ಇದೆ ನಮ್ಗೆ. ಯಾವುದು? ಪ್ರಬಂಧವನ್ನು ಬರೆಯುವಂಥದ್ದು. ಇಲ್ಲಿ 2 ಪ್ರಬಂಧಗಳನ್ನು ಕೊಟ್ಟಿರ್ತಾರೆ, ಒಂದು ಪ್ರಬಂಧ ಬರೀಬೇಕು. ಅದಕ್ಕೆ ಆ ಪ್ರಬಂಧಕ್ಕೆ ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ ಇರ್ಬೇಕು. ಅದೇ ರೀತಿ ಪತ್ರಲೇಖನದಲ್ಲಿಯೂ 2 ಪತ್ರಗಳನ್ನು ಕೊಟ್ಟಿರ್ತಾರೆ, ಅಥವಾ ಯಾವ್ದಾದ್ರೂ ಒಂದು ಪತ್ರವನ್ನ ಬರಿಬೇಕಾಗತ್ತೆ. ವೈಯಕ್ತಿಕ ಅಥವಾ ಖಾಸಗಿ ಪತ್ರವನ್ನ ಬರಿಬೇಕಾಗತ್ತೆ ಯಾವ್ದಾದ್ರು ಒಂದು. ಅದೇ ರೀತಿಯಲ್ಲಿ ಪ್ರಬಂಧದಲ್ಲಿ ಒಂದು ಪ್ರಬಂಧವನ್ನ ಬರಿಬೇಕಾಗತ್ತೆ. ಇದು ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳು, ಉತ್ತರಗಳು. ಇದನ್ನು ನೋಡಿ ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಧನ್ಯವಾದಗಳು.